ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಇಂದು ಹತ್ತು ಗಂಟೆಯಿಂದ ಜಮಾ ಪ್ರಾರಂಭವಾಗಲಿದೆ. ಸೊ ಹಾಗಾದ್ರೆ ಮೊದಲನೇದಾಗಿ ಈ ಹದಿನಾರು ಜಿಲ್ಲೆಗಳಿಗೆ ಜಮಾ ಆಗತ್ತಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿರ್ತಕ್ಕಂಥದ್ದು. ಹಾಗಾದ್ರೆ ಎಲ್ಲ ಮಹಿಳೆಯರು ಕೂಡ ಈ ಒಂದು ಹದಿನಾರು ಜಿಲ್ಲೆಗಳನ್ನ ತಿಳ್ಕೊಳ್ಬೇಕು. ಯಾಕಂದ್ರೆ ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ಇಂದು ಹಣ ಜಮಾ ಆಗಲಿದೆ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಒಂದು ಜಿಲ್ಲೆಗಳು ಯಾವುವು, ಗೃಹಲಕ್ಷ್ಮಿ ಹದಿನ ಹತ್ತೊಂಬತ್ತನೇ ಕಂತಿನ ಹಣ ಇಷ್ಟೇ ಯಾಕೆ ಲೇಟ್ ಆಗಿ ಹಣ ಜಮಾ ಆಗ್ತಾ ಇದೆ, ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ, ನಾಳೆ ಯಾವ ಯಾವ ಜಿಲ್ಲೆಗಳಿಗೆ ಎಲ್ಲ ಕೂಡ ನಾವು ಒಂದೊಂದಾಗಿ ಮಾಹಿತಿಯನ್ನ ತಿಳಿತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡೋಣ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಇದನ್ನ ನಾನು ಮೊದಲೇ ಹೇಳ್ತಾ ಇದ್ದೀನಿ. ಇಪ್ಪತ್ತನೇ ಕಂತಿನ ಹಣ ನಿಮಗೆ ಬರ್ತಾ ಇಲ್ಲ ಸದ್ಯಕ್ಕೆ. ಈಗ ಎರಡು ಸಾವಿರದ ಐದುನೂರು ಕೋಟಿ ಮಾತ್ರ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗಿದೆ ಅಂತೆ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಇದು. ಆ ಹಣಕಾಸು ಇಲಾಖೆಯಿಂದ ಎರಡು ಸಾವಿರದ ಐದುನೂರು ಕೋಟಿ ಹಣ ರಿಲೀಸ್ ಆಗಿದೆ. ಹಾಗಾದ್ರೆ ಎರಡು ಸಾವಿರದ ಐದುನೂರು ಕೋಟಿ ಹಣ ಅಂದ್ರಪ್ಪ ಏನಂದ್ರೆ ಒಂದು ಕಂತಿನ ಹಣ ಆಗಿರತ್ತೆ. ಒಂದು ಕಂತಿನ ಹಣಕ್ಕೆ ಎರಡು ಸಾವಿರದ ಐದುನೂರು ಕೋಟಿ ಹಣ ಬೇಕು. ಇದನ್ನ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ. ಆ ಒಂದು ಹಣವನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಳಿಸ್ತಾರೆ. ಅಲ್ಲಿಂದ ಗ್ರಾಮ ಪಂಚಾಯತಿಗೆ ಹೋಗಿ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ನಿಮ್ಮ ಖಾತೆಗಳಿಗೆ ಡಿ ಬಿ ಟಿ ಟ್ರೆಸರಿ ಮುಖಾಂತರ ಹಣ ಜಮಾ ಮಾಡ್ತಕ್ಕಂತಹ ಪ್ರಕ್ರಿಯೆ ಪ್ರಾರಂಭವಾಗ್ತಾ ಇದೆ. ಈಗ ಆಲ್ರೆಡಿ ಎಲ್ಲ ಪ್ರೊಸೆಸರ್ ಮುಗಿದಿದೆ. ಈಗ ಮತ್ತೆ ಟ್ರಯಲ್ ಕೂಡ ಮಾಡಿದ್ದಾರೆ. ಈಗ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಕಮೆಂಟ್ಸ್ ಕೂಡ ಮಾಡಿದ್ರಿ. ಅದು ಟ್ರಯಲ್ ಆಗಿರತ್ತೆ, ಹಣ ಜಮಾ ಮಾಡಿದಂತಹ ಪ್ರಕ್ರಿಯೆ ಪ್ರಾರಂಭವಾಗಿರ್ಲಿಲ್ಲ. ಅದನ್ನ ಟ್ರೈ ಮಾಡಿ ನೋಡಿದ್ದಾರೆ, ಏನು ತಾಂತ್ರಿಕ ದೋಷ ಆಗಿಲ್ಲ. ಯಾಕೆ ಟ್ರೈ ಮಾಡಿದಾರೆ ಅಂದ್ರೆ ಹದಿನೆಂಟನೇ ಕಂತ ಆದ್ಮೇಲೆ ಒಂದ್ ಸ್ವಲ್ಪ ಒಂದು ವಾರ ಎರಡು ವಾರ ಡಿಲೇ ಆಗಿತ್ತು, ಲೇಟ್ ಆಗಿತ್ತು ಹಣ ಹಾಕ್ಲಿಕ್ಕೆ. ಸದ್ಯಕ್ಕೆ ನಿಮಗೆ ಮತ್ತೆ ಹಣವನ್ನ ಬಿಡುಗಡೆ ಮಾಡ್ತಾ ಇದೆ ಸರ್ಕಾರ. ಹತ್ತೊಂಬತ್ತನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಸೊ ಈಗ ಎರಡು ಸಾವಿರ ನಿಮ್ಮ ಖಾತೆಗಳಿಗೆ ಹಣ ಬರ್ತಕ್ಕಂಥದ್ದು. ಈ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳ್ಬೋದು. ಮೊದಲು ಹತ್ತೊಂಬತ್ತನೇ ಕಂತಿನ ಹಣ ಕ್ಲಿಯರ್ ಮಾಡ್ಕೊಳ್ಳೋಣ. ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಡಿಲೇ ಮಾಡಿದ್ದಾರೆ, ಲೇಟ್ ಮಾಡಿದ್ದಾರೆ. ಮತ್ತೆ ಇಪ್ಪತ್ತನೇ ಕಂತಿನ ಹಣ ಎರಡೂ ಕೂಡ ಬೇಕಂದ್ರೆ ಸದ್ಯಕ್ಕೆ ಬಿಡುಗಡೆ ಆಗಲ್ಲ. ಎರಡು ಸಾವಿರದ ಐದುನೂರು ಕೋಟಿ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗಿರ್ತಕ್ಕಂಥದ್ದು. ಐದು ಸಾವಿರ ಕೋಟಿ ಹಣ ಆಗಿದ್ರೆ ಆ, ಈಗ ನಿಮ್ಮ ಖಾತೆಗಳಿಗೆ ಎರಡು ಕಂತಿನ ಹಣ ಬರ್ಬೋದಾಗಿತ್ತು. ಮೊದಲು ಹತ್ತೊಂಬತ್ತನೇ ಕಂತಿನ ಹಣ ಈ ತಿಂಗಳಲ್ಲಿ ಕ್ಲಿಯರ್ ಆಗತ್ತೆ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಕ್ಕಿದೆ. ತದನಂತರ ಈ ತಿಂಗಳ ಕೊನೆಯ ವಾರದಲ್ಲಿ ಅಥವಾ ಮೇ ಮೊದಲನೇ ವಾರದಲ್ಲಿ ಇಪ್ಪತ್ತನೇ ಕಂತಿನ ಹಣ ಜಮಾ ಆಗತ್ತೆ. ಇದು ನಿಮಗೆ ಕ್ಲಿಯರಿಟಿ ಇರಲಿ. ಆದ್ರೆ ಕನ್ಫರ್ಮ್ ಆಗಿಲ್ಲ. ಆ, ಅವರು ಮೇನ ಈ ಒಂದು ಏಪ್ರಿಲ್ನ ಕೊನೆಯ ವಾರ ಅಂದ್ರೂ ಸಹಿತ ಮೇನ ಪ್ರಾರಂಭದ ವಾರದಲ್ಲಿನೇ ಹಾಕ್ತಾರೆ. ಯಾಕಂದ್ರೆ ಅವ್ರು ಹೇಳಿರುವಂತಹ ಪ್ರಕಾರ ಒಂದು ವಾರ ಲೇಟೇ ಮಾಡ್ತಾ ಇದ್ದಾರೆ ಪ್ರತಿಯೊಂದು ಕಂತಿನಲ್ಲಿ. ಈಗಾಗಲೇ ಹತ್ತೊಂಬತ್ತನೇ ಕಂತಿನ ಹಣ ಹೋದ ವಾರದಲ್ಲಿನೇ ಹೇಳಿದ್ರು ಹಾಕ್ತೇವೆ ಅಂತ ಹೇಳ್ಬಿಟ್ಟು, ಮತ್ತೆ ಒಂದು ವಾರ ಲೇಟ್ ಮಾಡಿ ಮತ್ತೆ ಈಗ ಸದ್ಯದಲ್ಲಿ ಹಾಕ್ತಕ್ಕಂತಹ ಪ್ರಕ್ರಿಯೆ ಪ್ರಾರಂಭವಾಗಲಿದೆ. ಸುಮಾರು ಈಗ ಹತ್ತು ಗಂಟೆಗೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಲಿದೆ. ಸೊ ಎಲ್ಲ ಮಹಿಳೆಯರು ಕೂಡ ಕಾಯ್ತಾ ಇದ್ರಿ ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಬಂತು ನೋಡಿ ಅದರ ಟೈಮು. ಸೊ ನಿಮ್ಮ ಖಾತೆಗಳಿಗೆ ಜಮಾ ಮಾಡುವಂತಹ ಪ್ರಾರಂಭವಾಗ್ತಾ ಇದೆ. ಈಗ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ.
ಯಾವ ಮಹಿಳೆಯರ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇದೆ ಇದನ್ನ ನಾವು ನೋಡೋದಾದ್ರೆ ಹಾಸನ, ಗದಗ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಮತ್ತೆ ಇಲ್ಲಿ ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ ಈ ಒಂದು ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೂ ಕೂಡ ಹಣ ಇಂದು ಜಮಾ ಆಗಲಿದೆ. ಸೊ ನಾಳೆನೂ ಕೂಡ ಹಣ ಜಮಾ ಆಗ್ತಾನೆ ಇರುತ್ತೆ. ಇನ್ನು ಉಳಿದಂತಹ ಜಿಲ್ಲೆಯರು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ, ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದೇ ಬರುತ್ತೆ, ಓಕೆನಾ? ಈ ವಾರದಲ್ಲಿ ಅಂತೂ ಹತ್ತೊಂಬತ್ತನೇ ಕಂತಿನ ಹಣ ಕ್ಲಿಯರ್ ಆಗ್ತಾನೆ ಇರುತ್ತೆ. ಯಾವ ಯಾವ ಮಹಿಳೆಯರಿಗೆ ಬರ್ತಾ ಇರೋದಿಲ್ಲ ಅವ್ರಿಗೂ ಕೂಡ ಬರುತ್ತೆ. ಏನಾದ್ರೂ ಒಂದು ವೇಳೆ ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣ ಬಂದಿಲ್ಲಪ್ಪ ಅಂದ್ರೆ ನಿಮಗೆ ಮುಂದಿನ ಕಂತುಗಳು ಕೂಡ ಬರೋದಿಲ್ಲ. ನೀವು ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ಹಣ ಹಾಕಿರೋದಿಲ್ಲ. ಸೊ ಒಂದು ವೇಳೆ ನೀವು ಎಲಿಜಿಬಲ್ ಇದ್ದಿದ್ದೇ ಆದರೆ ನಿಮ್ಮ ಖಾತೆಗಳಿಗೆ ಹಣ ಡೆಫಿನೆಟ್ಲಿ ಬರುತ್ತೆ, ತಲೆ ಕೆಡಿಸ್ಕೊಳ್ಬೇಡಿ. ಇನ್ನು ಒಂದು ವೇಳೆ ಎಲಿಜಿಬಲ್ ಇದ್ದೀವಿ ಆದ್ರೂ ಸಹಿತ ಹಣ ಜಮಾ ಆಗ್ತಾ ಇಲ್ಲ ಅಂತ ಅಂತ ಹೇಳೋದಾದ್ರೆ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಚಲ್ ಚಲ್ ಚಾಲ್ತಿ ಮಾಡಿಸ್ಕೊಳ್ಳಿ, ಬ್ಯಾಂಕ್ ಅಕೌಂಟ್ ಚೆಕ್ ಮಾಡಿಸ್ಕೊಳ್ಳಿ, ಚಾಲ್ತಿಯಲ್ಲಿ ಇದೆಯಾ ಇಲ್ವಾ, ಅಕೌಂಟು ಡೇಟ್ ಆಗಿದೆಯಾ, ಇದನ್ನು ಮೊದಲು ಚೆಕ್ ಮಾಡ್ಕೊಳ್ಳಿ. ಏನಾದರೂ ಅಲ್ಲಿ ತಾಂತ್ರಿಕ ದೋಷದಿಂದ ಅಥವಾ ಏನಾದರೂ ತಾಂತ್ರಿಕ ದೋಷ ಅಷ್ಟೇ ಅಲ್ಲ, ನೀವು ಟ್ರಾನ್ಸಾಕ್ಷನ್ ಮಾಡಿಸಿಲ್ಲಪ್ಪ ಅಂದರೆ ಆ ರೀತಿ ಪ್ರಾಬ್ಲಮ್ ಆಗಿರತ್ತೆ. ತಾಂತ್ರಿಕ ದೋಷದಿಂದಲ್ಲ, ಸಾರಿ, ನೀವು ಏನಾದರೂ ಬ್ಯಾಂಕ್ ಅಕೌಂಟ್ನಲ್ಲಿ ಅಮೌಂಟ್ ಹಾಕೋದು ತೆಗೆದು ಮಾಡಿರೋದಿಲ್ಲ, ಹೀಗಾಗಿ ಟ್ರಾನ್ಸಾಕ್ಷನ್ ಆಗಿರೋದಿಲ್ಲ. ಅದಕ್ಕೋಸ್ಕರ ಅಮೌಂಟ್ ಹಾಕೋದು ತೆಗೆದು ಮಾಡಬೇಕು. ತದನಂತರ ನಿಮ್ಮ ಅಕೌಂಟು ಚಾಲ್ತಿ ಆಗತ್ತೆ. ನೀವು ಬ್ಯಾಂಕ್ಗಳಿಗೆ ಹೋಗಿ ಒಂದ್ಸಾರಿ ಭೇಟಿ ನೀಡಿ, ಅಲ್ಲಿ ಪ್ರಾಬ್ಲಮ್ ಏನಾಗಿದೆ ಅನ್ನುವಂಥದ್ದನ್ನು ತಿಳ್ಕೊಂಡು ಅಲ್ಲೇ ಸೊಲ್ಯೂಷನನ್ನು ಪಡ್ಕೊಂಡು ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಹಣವನ್ನು ಪ್ರತಿ ತಿಂಗಳು ಮತ್ತೆ ಮತ್ತೆ ಪಡ್ಕೊಳ್ತಾ ಹೋಗ್ಬೋದು. ಇನ್ನು ಹಲವಾರು ಕಂತುಗಳು ಬರೋದಿದೆ, ಅದಕ್ಕೋಸ್ಕರ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡಿಸ್ಕೊಳ್ಳಿ. ತದನಂತರ ನಿಮ್ಮ ಖಾತೆಗಳಿಗೆ ಹಣ ಡೆಫಿನೆಟ್ಲಿ ಬಂದೇ ಬರುತ್ತೆ, ಓಕೆನಾ? ಸೊ ಇಷ್ಟು ಲೇಟೆಸ್ಟ್ ಆಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಇತ್ತು. ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಕೇಳ್ತಾ ಇದ್ರಿ, ನಾನು ತಿಳಿಸಿದ್ದೀನಿ. ಇಷ್ಟೆಲ್ಲ ಅಪ್ಡೇಟು ನಿಮಗೆ ಕ್ಲಿಯರ್ ಆಗಿ ತಿಳಿದಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.